ಆಗಿದ್ದೀರ ಅಂತ ಅನ್ಕೋತೇನೆ. ಈಗ ನಾನು ಒಂದು BCT ಎಕ್ಸ್ಚೇಂಜನ್ನು MPP ಅಕೌಂಟಾಗಿ ನಾವು ಮಾರ್ಪಡಿಸೋದು ಹೇಗೆ ಅನ್ನೋದ್ರ ಕುರಿತು ನಾನು ಹೇಳ್ತೇನೆ. BCT ಅಕೌಂಟನ್ನು MPP ಅಕೌಂಟಾಗಿ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಂತೇಳಿದ್ರೆ ಒಂದು ಹೆಡ್ ಆಫ್ the ಒಂದು ರೆಫರಲ್ ಲಿಂಕ್ ಇರುತ್ತೆ, MISROB ಅಂತೇಳಿ, ಮಿಸ್ರೋ ಬಿ ಅಂತೇಳಿ ಅದು ರೆಫರಲ್ ಲಿಂಕು. ಈ ಮಿಸ್ರೋ ಬಿ ರೆಫರಲ್ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಕಿಬೋ ಅಕೌಂಟದಲ್ಲಿರ್ತಕ್ಕಂಥ ಒಂದು KGIN number ಹಾಕಿ ನೀವು ಆ್ಯಕ್ಟಿವೇಷನ್ ಮಾಡಿಕೊಂಡ್ರೆ ನಿಮಗೆ ನಿಮ್ಮ BCT account ಒಂದು MPP ಅಕೌಂಟಾಗಿ ಮಾರ್ಪಡ್ತದೆ. MPP ಅಕೌಂಟದಲ್ಲಿ ತುಂಬ ಲಾಭಗಳು ಇರ್ತವೆ, ತುಂಬ ಅನುಕೂಲಗಳಿರ್ತವೆ. ಆ ಒಂದು MPP ಅಕೌಂಟಾಗಿ ನೀವು ಮಾರ್ಪಡಿಸ್ಕೊಂಡ್ರೆ ಪ್ರತಿಯೊಂದು ರಿಜಿಸ್ಟ್ರೇಷನ್ ಆಗಲಿ, ಪ್ರತಿಯೊಂದು ರೆಫರಲ್ ಲಿಂಕು, ಪ್ರತಿಯೊಂದು ಅಮೌಂಟ್, ಪ್ರತಿಯೊಂದರಲ್ಲೂ ಅವರಿಗೆ ಒಂದು ಕನ್ಸೆಷನ್ ಇದ್ದಂಗೆ MPP account. ಅದಕ್ಕೆ ನಾನು ನಿಮಗೆ BCT ಅಕೌಂಟನ್ನು ಒಂದು MPP ಅಕೌಂಟಾಗಿ ರೆಫರಲ್ ಹೇಗೆ ನಾವು ಮಾಡೋದು ಅನ್ನೋದು ತೋರಿಸ್ತೇನೆ ನೋಡಿ. ಜಸ್ಟ್ ಈ ಲಿಂಕನ್ನು ನೀವು ಓಪನ್ ಮಾಡಬೇಕು, ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು, ಎಂಟರ್ the KGIN number ಹಾಕಬೇಕು, ಆದಮೇಲೆ ಪ್ರೆಸ್ ಸಬ್ಮಿಟ್ ಅಂತ ಮಾಡಬೇಕು. ಅದು ಹೇಗೆ ಅನ್ನೋದು ಕುರಿತು ನಾನು ತೋರಿಸ್ತೇನೆ ನೋಡಿ. ಒಂದು ನಾನು ಆ ಒಂದು ರೆಫರಲ್ ಲಿಂಕ್ ಮೇಲೆ MPP account BCT MPP ಅಕೌಂಟನ್ನು ನಾವು ಹೇಗೆ ಮಾಡ್ಕೊಳ್ಳೋದು ನೋಡಿ. ಸ್ಪಾನ್ಸರ್ ನೇಮ್ ಮಿಸ್ರೋ ಬಿ ಅಂತೇಳಿ ನಾನು ಇಲ್ಲಿ ಆ್ಯಕ್ಟಿವೇಶನ್ KGIN number ಹಾಕಬೇಕು. KGIN number ನಿಮ್ಮದು ಕರೆಕ್ಟಾಗಿ ಕಿಬೋ ಅಕೌಂಟ್ಗೆ ಹೋಗಿ, ನೀವು ಕಿಬೋ ಅಕೌಂಟ್ಗೆ ಹೋಗಿ ನಿಮ್ಮ KGIN number ಎಲ್ಲಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಆ ಒಂದು KGIN ನಂಬರನ್ನು ನೀವು ತೆಗೆದುಕೋಬೇಕು. ಓಕೆ, ನಾನು KGIN ನಂಬರ್ಗೆ ಹೋಗಿ ಈ ಒಂದು ನೋಡಿ ಇಲ್ಲಿ ಇದೆ ನಂದೇನ ಅಕೌಂಟ್ ಅಂತೇಳಿ ಕನ್ಫರ್ಮು, ನಂದು ಟೋಟಲ್ ಕಾಯಿನ್ ಇರ್ತಕ್ಕಂಥದ್ದು. ಹಾಗೆ ನಮ್ಮ KBC USDT coin ಬಂದು 0.00511 ಇದೆ ಇವತ್ತಿನ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನಲ್ಲಿ ರೇಟ್ ಇರ್ತಕ್ಕಂಥದ್ದು. INRನಲ್ಲಿ ನಾವು ನಮ್ಮ ಕಾಯಿನನ್ನು ಹೇಳೋದಾದರೆ 0.46 ಪೈಸೆ, 0.46 ಅಂದರೆ BCT ನಮ್ಮ INR BCTನಲ್ಲಿ INR ಪ್ರಕಾರ ನಮ್ಮ ಕಿಬೋ ಕಾಯಿನ್ ವ್ಯಾಲ್ಯೂ ಎಷ್ಟಿದೆ, 4 ರೂಪಾಯಿ 20 ಪೈಸೆ ಇದೆ. ಒಂದು ನಾವು BCTಯನ್ನು ನಮಗೆ ಇದರಲ್ಲಿ ಬಂದು BCT bonus ಆಗಿ ನಮಗೆ 5.20 ಕಾಯಿನು ನಮಗೆ 5.20 ಪೈಸೆ ನಮಗೆ ಕೊಡ್ತಾರೆ. ಟೋಟಲ್ಲು ನನ್ನ ಹತ್ರ ಇರ್ತಕ್ಕಂಥದ್ದು ಆ್ಯಕ್ಟಿವ್ ಸೇಲಬಲ್ ಕಾಯಿನು 368 ಕಾಯಿನ್ ಇದೆ. ಆ್ಯಕ್ಟಿವ್ MPC coin ಬಂದು ಇಷ್ಟಿದ್ದಾವೆ.
ಟೋಟಲ್ ಸ್ಟೇಕ್ಡ್ ಕಾಯಿನ್ ಬಂದು 19,435 ಕಾಯಿನ್ ಇದ್ದಾವೆ. ಓಕೆ, ಇಯರ್ಲಿ ನನಗೆ ಬಂದಿರತಕ್ಕಂಥ ಕಾಯಿನು ಒಂದು ವರ್ಷಕ್ಕೆ ಎಷ್ಟು ಕಾಯಿನ್ ಬಂದಿದ್ದಾವೆ ಅನ್ನೋದು 64.9611 ಕಾಯಿನ್ ಇದ್ದಾವೆ. ನಾನು KJN ನಂಬರನ್ನು ನಾನು ಈಗ ಕಾಪಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಓಕೆ, KJ number copy, ಅದ್ರ ಮೇಲೆ ಪ್ರೆಸ್ ಮಾಡಿ ಇಟ್ಕೋಬೇಕು. ನಂಬರ್ ಮಾತ್ರ KJN number ಅಂತ, KJN ಅಂತ ಇಂಗ್ಲೀಷ್ನಲ್ಲಿದೆಯಲ್ಲ ಅದನ್ನು ಕಾಪಿ ಮಾಡ್ಕೋಬಾರ್ದು. ನಂಬರ್ ಮಾತ್ರ ಕಾಪಿ, ಇಲ್ಲಿ ಮೇಲೆ ಕಾಪಿ ಅಂತ ಬಂದಿದೆ, ಅದು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಮೇಲೆ ಈ ಥರ ಬರುತ್ತೆ ಕಾಪಿ ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಕೊಂಡು ಮತ್ತೆ ನೀವು ಈಗ ನಾನು ಹೇಳಿದಲ್ವಾ, ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ರಲ್ವ, ಯಾವುದು BCTದು. ಓಕೆ, ಇಲ್ಲಿ ಬಂದಿದೆ ನೋಡಿ. ಬಂದಮೇಲೆ ಇಲ್ಲಿ ಪ್ರೆಸ್ ಮಾಡಿ ಇಟ್ಕೋಬೇಕು, ಆ್ಯಕ್ಟಿವೇಷನ್ KJ number ಅಂತ ಇಲ್ಲಿ ಪೇಸ್ಟ್ ಮಾಡಬೇಕು. ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ಥರ ಪೇಸ್ಟ್ ಅಂತ ಬರುತ್ತೆ. ಈಗ ಇದು ನಂಬರು ಬಂದಿರುತ್ತೆ, ಬಟ್ ಸ್ವಲ್ಪ ಮುಂದಕ್ಕೆ ಈ ಥರ ಯಾರೋ ಮಾರ್ಕ್ ಹೊಡೆದ್ರೆ ಇಲ್ಲಿ ನಮ್ಮ ಹೆಸರು ಬರುತ್ತೆ. ಓಕೆ, ಹೆಸರು ಬಂದರೆ ಮಾತ್ರ ನಿಮ್ಮ ಮಿಸ್ರೋದು ಯಾವುದು ನಿಮ್ಮ MPP ಅಕೌಂಟನ್ನು BCT MPP ಆಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತೇನೆ. ನೀವಿಷ್ಟು ಮಾಡಿದರೆ ನೀವು ಪ್ರತಿಯೊಬ್ಬರು BCT account ಇರ್ತಕ್ಕಂಥವ್ರು ನೀವು ಈ ಥರ ನೀವು ಮಾಡಿಕೊಂಡ್ರೆ ನಿಮಗೆ ಪ್ರತಿಯೊಂದರಲ್ಲಿ ಅನುಕೂಲಗಳು ಸಿಗ್ತವೆ ಅಂತೇಳಿ ಹೇಳ್ತೇನೆ. Okay, please confirm this operation ಅಂತ ಇದೆ. ಈ ಥರ ನೀವು ಹೊಡೆದ್ರೆ ನಿಮಗೆ ಪ್ರತಿಯೊಂದು ಇದರಲ್ಲೂ ನಿಮಗೆ ಕನ್ಸ್ಟ್ರಕ್ಷನ್ ಇರುತ್ತೆ. ನಿಮ್ಮ BCT account ಬಂದು MPP ಅಕೌಂಟಾಗಿ ಮಾರ್ಪಡ್ತದೆ. ಇದು ತುಂಬ ಒಳ್ಳೆಯ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ಇದು ಒಂದು ಅಪ್ಡೇಟ್. ಇದು ನಮ್ಮ ಕಿಬೋ ಕಾಯಿನ್ ಯಾರು ಮಾಡಿಸಿದ್ರೆ, ಕಿಬೋ ಅಕೌಂಟ್ಗಳನ್ನು ಯಾರು ಮಾಡಿಸಿದ್ರೆ ಈ ಒಂದು ವಿಡಿಯೋವನ್ನು ನೋಡಲೇಬೇಕಾಗಿರ್ತಕ್ಕಂಥ ಒಂದು ವಿಡಿಯೋ ಆಗಿದೆ. ನೋಡಲೇಬೇಕಾಗಿರ್ತಕ್ಕಂಥ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿ ಆಗಿದೆ ಅಂತಲೇ ಹೇಳ್ತೇನೆ. ಓಕೆ ಫ್ರೆಂಡ್ಸ್, ನೀವೆಲ್ರಿಗೂ ಈ ವಿಡಿಯೋ ನೋಡಿ ಅರ್ಥ ಆಗಿರ್ಬೋದು ಅಂತ ಹೇಳ್ತಾ, ಹಾಗೆ ನೀವು ಈ ಒಂದು BCT MPP ಒಂದು ರೆಫರಲ್ ಲಿಂಕ್ ಮೂಲಕ ನೀವು ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀರಾ, ಮುಂದೆ ನಿಮಗೆ BCT ಅಕೌಂಟ್ನಲ್ಲೇ ಪ್ರತಿಯೊಂದು ಕೂಪನ್ಗಳನ್ನು ನಾವು ಆ್ಯಕ್ಟಿವೇಶನ್ ಮಾಡ್ಕೋಬಹುದು. ಕೂಪನ್ಗಳನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಇಲ್ಲೇ BCT ಅಕೌಂಟ್ದಲ್ಲೇ. ಯಾಕಂತೇಳಿದರೆ ಈ BCT ಅಕೌಂಟ್ದಲ್ಲಿ ನಮಗೆ ಕಾಯಿನ್ಗಳಿರ್ತವೆ. ಆ ಕಡಿಮೆ ಕಾಯಿನಲ್ಲಿ ನಾವು ಪರ್ಚೇಸ್ ಮಾಡಿದಾಗ, ಕಡಿಮೆ ರೇಟಿಗೆ ಪರ್ಚೇಸ್ ಮಾಡಿರ್ತಕ್ಕಂಥ ಕಾಯಿನ್ಗಳನ್ನು ಕೂಪನ್ಗಳಾಗಿ ನಾವು ಪರಿವರ್ತನೆ ಮಾಡಿ ನಾವು ಬೇರೆ ಬೇರೆ ಕೂಪನ್ಗಳಾಗಿ ನಾವು ಬೇರೆ ಬೇರೆಯವರಿಗೆ ಒಂದು ಆ್ಯಕ್ಟಿವೇಶನ್ ಮಾಡಿಕೊಡ್ಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಮತ್ತಿನ್ನೂ ಒಂದು, BCTದಲ್ಲಿ ನೀವು ರೆಫರಲ್ ಲಿಂಕನ್ನು ತೆಗೆದುಕೊಂಡು ನೀವು ಯಾರು ಜಾಯ್ನ್ ಆಗ್ತೀರಾ, ಇಲ್ಲಿ ಸಾಕಷ್ಟು ರೆಫರಲ್ ಇನ್ಕಮ್ ಇರ್ತದೆ. ಸಾಕಷ್ಟು ರೆಫರಲ್ ಇನ್ಕಮ್ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಕಂಪನಿ ಸಹಿತ ಒಂದು ಸಾಕಷ್ಟು ಒಂದು ಗಿಫ್ಟ್ ಅಂದರೆ ಹಣಕಾಸಿನ ರೂಪದಲ್ಲಿ ಸಹಿತ ನಮಗೆ ಬಹುಮಾನಗಳನ್ನು ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ 10,000 ಆಗುತ್ತೆ ಒಂದು 100 ಜನಕ್ಕೆ. ನಿಮ್ಮ ಯಾರು ಫಸ್ಟ್ ಬರ್ತಾರೆ ಒಂದು 100 ಜನ ಆಗ್ತಾರೆ ಅಂದರೆ ಆ 100 ಜನಕ್ಕೆ ನಮಗೆ 10,000, ಒಂದು 20,000 ನಮ್ಮ ಕಂಪ್ನಿ ಕಡೆಯಿಂದ ಮತ್ತೆ ಇರುತ್ತೆ. ಮತ್ತು ಒಂದು 20,000 40,000, 30,000 60,000, ಈ ಥರ ಒಂದು ರೆಫರಲ್ ಇನ್ಕಮ್ ಅಂತೂ ಇದರಲ್ಲಿ ಸಾಕಷ್ಟು ಸಾಕಷ್ಟು ಆದಾಯವನ್ನು ನಾವು ಗಳಿಸಬಹುದು. ಅಷ್ಟರ ಮಟ್ಟಿಗೆ ನಮಗೆ ಯಾವುದು BCT MPP ಅಕೌಂಟ್ಗಳನ್ನು ನಾವು ರೆಡಿ ಮಾಡ್ಕೊಳ್ಳೋದ್ರ ಮೂಲಕ ನಮಗೆ ಅಷ್ಟೊಂದು ಆದಾಯವನ್ನು ಈ ನಮ್ಮ ಕಿಬೋ ಕಂಪನಿಯವರು ಇಟ್ಟಿದ್ದಾರೆ. ಪ್ರತಿಯೊಬ್ಬರು BCT MPP ಅಕೌಂಟ್ಗಳಾಗಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ, ನಿಮಗೆ ಇದರಲ್ಲಿ ಇನ್ಕಮ್ ಅಂತೂ ಬರುತ್ತೆ. ಮತ್ತು ಇನ್ನೂ ಒಂದು ಹೇಳೋದಾದರೆ BCT ಅಕೌಂಟ್ದಲ್ಲಿ ನೀವು ಯಾರ್ಯಾರು ಈಗ ಇದ್ದೀರಾ, ನೀವು ಈಗಲೇ ನಿಮ್ಮ ನಿಮ್ಮ ಕಡಿಮೆ ರೇಟಿಗೆ ಈಗ ಸದ್ಯಕ್ಕೆ 4 ರೂಪಾಯಿ ಇದೆ ಅಂತ ಹೇಳಿದರೆ ಅಮೌಂಟು ನೀವು ಎಷ್ಟು ನಿಮಗೆ ಸಾಧ್ಯವಾಗುತ್ತೋ ಅಷ್ಟು ಕಾಯಿನ್ಗಳನ್ನು ಪರ್ಚೇಸ್ ಮಾಡಿ ಇಟ್ಕೊಳ್ಳಿ ಅಂತೇಳಿ MDರವರು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೆಕ್ಸ್ಟು ಈಗ ನಾವು BCT ಎಕ್ಸ್ಚೇಂಜಲ್ಲಿ ಕಾಯಿನ್ಗಳನ್ನು ಪರ್ಚೇಸ್ ಮಾಡೋದು ಒಂದು ಲಿಮಿಟನ್ನು ಮಾಡ್ತಾರೆ. ಈಗ ಒಂದು 100 ಕಾಯಿನ್ ಮಾತ್ರ ಪರ್ಚೇಸ್ ಮಾಡಿ 100 ಕಾಯಿನ್ ಪರ್ಚೇಸ್ ಮಾಡಬೇಕು. ಮತ್ತು ನೀವು ಲಕ್ಷಗಟ್ಟಲೆ ಕಾಯಿನ್ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಬರೋದಿಲ್ಲ. ಈ ಸದ್ಯಕ್ಕೆ ಒಂದು 4,000 ಇಟ್ಟು ಒಂದು 4,000 ಇಟ್ಟು ಒಂದು 10,000 ಕಾಯಿನ್ ಪರ್ಚೇಸ್ ಮಾಡ್ಕೊಳಕ್ಕೆ ಅವಕಾಶ. ನೆಕ್ಸ್ಟ್ ಬರ್ತಾ ಬರ್ತಾ ನೀವು ಲಕ್ಷಗಟ್ಟಲೆ ಇಟ್ಟು ಕಾಯಿನ್ಗಳನ್ನ ಪರ್ಚೇಸ್ ಮಾಡಲಿಕ್ಕೆ ಬರೋದಿಲ್ಲ ಅಂಥೇಳಿ ಹೇಳ್ತಿದ್ದಾರೆ. ಲಿಮಿಟ್ ಮಾಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ ನೆಕ್ಸ್ಟ್ ಬರೋ ಸೋಮವಾರ ದಿನದಿಂದ. ಈಗ ರೆಫರಲ್ ಲಿಂಕನ್ನು ಕೊಟ್ಟಿದ್ದಾರೆ, ಜಾಯ್ನ್ ಆಗಿ. ನೆಕ್ಸ್ಟು ಒಂದು ಮೈನಿಡ್ಸ್ನಲ್ಲಿ ಕಸ್ಟಮರ್ದಾಗಲಿ ವೆಂಡರ್ದಾಗಲಿ ನೀವು ಯಾರು ರೆಫರಲ್ ಇನ್ಕಮ್ ಮೂಲಕ ಆ್ಯಕ್ಟಿವೇಶನ್ ಮಾಡ್ಕೊಳ್ತೀರಾ, ರೆಫರಲ್ ಮೂಲಕ ನೀವು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ನೆಕ್ಸ್ಟು ರೀಚಾರ್ಜ್ದಾಗಲಿ, OTT ಆಗಲಿ, DTH ಆಗಲಿ, ನೆಕ್ಸ್ಟ್ ರೀಚಾರ್ಜ್ ಆಪ್ಷನನ್ನು ನಾನು ಸೋಮವಾರ ಅಷ್ಟೊತ್ತಿಗೆಲ್ಲ ನಾನು ಬಿಡ್ತೇನೆ ಅಂತೇಳಿ ನಮ್ಮ ಕಿಬೋ ಕಂಪನಿ MDರವರು ಇದನ್ನು ಹೇಳಿದ್ದಾರೆ. ನಾವು ಇದನ್ನು ಮಾಹಿತಿಯನ್ನು ಕರೆಕ್ಟಾಗಿ ತಿಳ್ಕೋಬೇಕು. ನೆಕ್ಸ್ಟ್ ಬಂದು ನಾನು ಇದೆಲ್ಲ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಎಲ್ಲ KGID number ಹಾಕಿ ಸಬ್ಮಿಟ್ ಮಾಡೋ ಸಹಿತ ನಾನು ತೋರಿಸಿದ್ದೀನಿ. ನೀವು ಮೈನಿಡ್ಸ್ನಲ್ಲಿ ಹೇಗೆ ಹೇಗೆ ನಿಮ್ಮ ಕಸ್ಟಮರ್ ಪಾರ್ಟು ಮತ್ತು ವೆಂಡರ್ ಪಾರ್ಟನ್ನು ಹೇಗೆ ಹೇಗೆ ನಿಮ್ಮ ಸಂಖ್ಯೆ ರೆಫರಲ್ ಇನ್ಕಮ್ ಮೂಲಕ ನಿಮ್ಮ ಕೆಳಗಡೆ ಜಾಯ್ನ್ ಆಗ್ತಾರೆ ಅಷ್ಟು ನಿಮಗೆ ಉಪಯೋಗ ಇದೆ, ಲಾಭ ಇದೆ, ಇನ್ಕಮ್ ಬರ್ತದೆ. ಮತ್ತು ಅವ್ರು ಮಾಡ್ತಕ್ಕಂಥ ವ್ಯವಹಾರ ಬಿಸ್ನೆಸ್ ಮೇಲೆ ನಮಗೆ ಆದಾಯ ಬರುತ್ತೆ ಅಂತೇಳಿ ಮೈನಿಡ್ಸ್ನಲ್ಲಿ ಅಷ್ಟೊಂದು ಆದಾಯ ಇದೆ, ನೀವು ಈಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಕಿಬೋ ಕಂಪ್ನಿ MDರವರು ಹೇಳಿದ್ದಾರೆ. ಮತ್ತು ನಾನು ಹೇಳೋದಾದರೆ BCT ಮತ್ತು ಮೈನಿಡ್ಸ್ನಲ್ಲಿ ನೀವು ಜಾಯ್ನ್ ಆಗಿ ಹೊಸಬರು ಸಹಿತ ಜಾಯ್ನ್ ಮಾಡಿಸ್ಬಹುದು. ಈಗಾಗಲೇ ಹೊಸಬರು ಯಾರ್ಯಾರು ಜಾಯ್ನ್ ಆಗಿದ್ದಾರೆ, ಅದೆಲ್ಲ ಅವರೆಲ್ರಿಗೂ BCTಗೆ ಲಿಂಕನ್ನು ನಾನು ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ ನಮ್ಮ MDರವರು. ಓಕೆ ಫ್ರೆಂಡ್ಸ್, ಮತ್ತು ನಾನು ಇನ್ನೂ ತುಂಬ ಇದು ಒಳ್ಳೆ ಉಪಯೋಗಕ್ಕೆ ಬರ್ತಕ್ಕಂಥ BCT MPP registration. ಇವತ್ತೇ ನೀವು ಯಾರು ಅಕೌಂಟನ್ನು ಮಾಡಿಸಿದ್ರೆ ನೀವು ಜಾಯ್ನ್ ಆಗಿ. ನನ್ನ ರೆಫರಲ್ ಲಿಂಕು ನಾನು ಇದ್ರ ಕೆಳಗಡೆ ಕೊಟ್ಟಿರ್ತೇನೆ. ನೀವು ಜಾಯ್ನ್ ಆಗಿ ಹಣವನ್ನು ಗಳಿಸಿ. ಇದರಲ್ಲಿ ತುಂಬ ಇನ್ಕಮ್ ಇದೆ. ನೀವು ಬಹಳ ಕಡಿಮೆದಿಂದ ಜಾಯ್ನ್ ಆಗಿ, ಬರೀ 4 ರೂಪಾಯಿ. ಒರಿಜಿನಲ್ ಕ್ರಿಪ್ಟೋ ಇದು BCT. ನೀವು ಅಕೌಂಟದಲ್ಲಿ BCT account, BCT ಎಕ್ಸ್ಚೇಂಜ್ನಲ್ಲಿ ನೀವು ಬಂದು ಜಾಯ್ನ್ ಆಗಿರ್ತಕ್ಕಂಥವ್ರು MPP ಆಗಿ ನೀವು ಮಾರ್ಪಡಿಸ್ಕೊಂಡು ನೀವು ಅಕೌಂಟ್ಗಳನ್ನು, ಆ ಕಾಯಿನ್ಗಳನ್ನು ಪರ್ಚೇಸ್ ಮಾಡಬಹುದು. ಬೇರೆಯವರಿಗೆ ಕೂಪನ್ಗಳಾಗಿ ನೀವು ಕ್ರಿಯೇಟ್ ಮಾಡಿಕೊಡ್ಬೋದು. ಬೇರೆಯವರಿಗೆ ಎಲ್ಲ ನೀವು ಇದರಲ್ಲಿ ಹಣವನ್ನು ಗಳಿಸಲಿಕ್ಕೆ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ವೇದಿಕೆ ಸಿಕ್ಕಿದೆ. ನೀವು ಜಾಯ್ನ್ ಆಗಿ ಹಣವನ್ನು ಮಾಡಿ ಅಂತ ಹೇಳ್ತಾ, ನಾನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ. ನಾನು ಈಗ ನಿಮಗೆ ರೆಫರಲ್ ಲಿಂಕ್ ಕಳಿಸ್ತೇನೆ. ನೀವು ಆ ರೆಫರಲ್ ಲಿಂಕ್ ಮೂಲಕ ನೀವು ಜಾಯ್ನ್ ಆಗಿ. ಓಕೆ ಫ್ರೆಂಡ್ಸ್, ನಾನು ಆ ರೆಫರಲ್ ಲಿಂಕನ್ನು ನನ್ನ ಚಾನಲ್, ನನ್ನ ಯಾವ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕ್ತೇನೆ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಕೆಳಗಡೆ ಹಾಕ್ತೇನೆ. ಆ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ನೀವು ಜಾಯ್ನ್ ಆಗಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ. ಹೀಗೆ ನಿಮ್ಮ ನಿರಂತರವಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ, ಹೀಗೆ ಇರಲಿ ಅಂತ ಕೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.